ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮಿಥುನ. ಸೊ ಇವತ್ತು ನಮ್ಮ ಚಾನಲಲ್ಲಿ ಒಂದು ಒಳ್ಳೆ ಆರೋಗ್ಯಕರವಾದ ರೆಸಿಪಿ ನೋಡೋಣ. ಸೊ ಅದೇನಪ್ಪ ಅಂತಂದರೆ ಅಗಸೆ ಬೀಜದ ಚಟ್ನಿ ಪುಡಿ. ಸೊ ಈ ಚಟ್ನಿ ಪುಡಿನ ನೀವು ದೋಸೆ ಮೇಲೆ ಆದರೂ ಹಾಕ್ಕೊಂಡು ತಿನ್ನಿ, ಬಿಸಿ ಬಿಸಿ ಅನ್ನಕ್ಕಾದರೂ ಹಾಕ್ಕೊಂಡು ತಿನ್ನಿ, ಸೊ ಇಡ್ಲಿ ಹಾಕ್ಕೊಂಡಾದರೂ ತಿನ್ನಿ, ಯಾವುದಕ್ಕೆ ಆದರೆ ಸೂಪರ್ ಕಾಂಬಿನೇಷನ್ನು. ಸೊ ರೊಟ್ಟಿ ಮೊಸರು ಜೊತೆ ಆದರೂ ತಿನ್ನಿ, ಸೂಪರ್ ಕಾಂಬಿನೇಷನ್ನು. ಅದು ಇನ್ನೊಂದು ಏನಪ್ಪ ಅಂದರೆ ಇದು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ ಅಂತೆ. ಬಾಡಿಲಿ ಫ್ಯಾಟ್ ಕಂಟೆಂಟ್ನ ಕಡಿಮೆ ಮಾಡುತ್ತಂತೆ. ಒಂದು ವೇಳೆ ಯಾರಾದರೂ ಡಯಟ್ ಫಾಲೋ ಮಾಡೋರಿದ್ರು ಕೂಡ ಈ ಚಟ್ನಿ ಪುಡಿನ ಯೂಸ್ ಮಾಡ್ಬೋದು. ತುಂಬ ಈಸಿಯಾಗಿ ಮಾಡಿಬಿಡ್ಬೋದು. ಸೊ ಅಗಸೆ ಬೀಜನೂ ತುಂಬ ಕಡೆ ಸಿಗುತ್ತೆ. ಸೊ ಕಮ್ಮಿ ರೇಟೂ ಅಷ್ಟೇ, ತುಂಬ ಕಡಿಮೆನೇ. ಸೊ ಟೇಸ್ಟ್ ಅಂತೂ ಶೇಂಗಾ ಚಟ್ನಿ ಪುಡಿಗಿಂತ ಇದೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಮಾಡ್ಕೊತೀನಿ. ಸೊ ನಾನಿಲ್ಲಿ ಒಂದು ದೊಡ್ಡ ಬೌಲ್ ತುಂಬ ಅಗಸೆ ಬೀಜನ ತಗೊತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು 200 ಗ್ರಾಮ್ಸ್ ಇದೆ. ಸೊ 1/4 kgಗೆ ಸ್ವಲ್ಪ ಕಡಿಮೆ ಇದೆ. ಸೊ ಅದನ್ನು ನೀವು ಹಂಚಿನ ಮೇಲೆ ಹಾಕ್ಕೊಂಡು ಸ್ವಲ್ಪ ಚಟಾಪಟ ಚಟಾಪಟ ಸೌಂಡ್ ಬರೋ ತನಕನೂ ಸಿಮ್ಮಲ್ಲಿ ಇಟ್ಕೊಂಡು ಸೊ ನೀವು ಈ ಥರ ಫ್ರೈ ಮಾಡ್ಕೊಳ್ಳಿ ಇದನ್ನು. ಸೊ ಅದು ಫ್ರೈ ಆಗ್ತಿದ್ದಂಕ್ಲೇ ಸ್ವಲ್ಪ ಸ್ಮೆಲ್ ಬರ್ತಾ ಇರುತ್ತೆ ನಮಗೆ ಫ್ರೈ ಆಗಿರೋದು. ಹಾಗೇನೆ ಚಟಾಪಟ ಚಟಾಪಟ ಅಂತ ಸೌಂಡ್ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ಸಿಮ್ಮಲ್ಲಿ ಇಟ್ಕೊಂಡೇ ಫ್ರೈ ಮಾಡಿ. ಒಂದು ವೇಳೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಒತ್ತೋಗ್ಬಿಡುತ್ತೆ, ಸೊ ಕರ್ಗಾಗ್ಬಿಡುತ್ತೆ ಬೀಜ ಅನ್ನೋದು. ಸೊ ನಿಧಾನಕ್ಕೆ ನೀವು ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಿ. ಸೊ ಆ ಫ್ಲೇವರ್ ನಮಗೆ ಗೊತ್ತಾಗುತ್ತೆ ಫ್ರೈ ಆದ ತಕ್ಷಣನೇ. ಅದಾದಮೇಲೆ ನೀವು ಎತ್ತಿಟ್ಕೊಂಬಿಡಿ ಈ ಥರ. ಸೊ ಇದು ಕಲರ್ ನೋಡ್ತಾ ಇದ್ದೀರಲ್ಲ. ಸೊ ಅದಾದಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನೊಂದು 10 ಮೆಣಸಿನ್ಕಾಯಿನ ಹಾಕಿದ್ದೀನಿ. ಒಂದು ವೇಳೆ ಖಾರ ಜಾಸ್ತಿ ತಿನ್ನೋರಾದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಖಾರ ನಿಮಗೆ ಗೊತ್ತಾಗುತ್ತಲ್ವ. ಅದಾದಮೇಲೆ ಹಸಿ ಕರಿಬೇವನ್ನ ತಗೊಳ್ಳಿ. ಸೊ ಆ ಕರಿಬೇವು ಬಂದ್ಬಿಟ್ಟು ಫ್ರೆಂಡ್ಸ್, ನಾವು ಯಾವುದ್ರಲ್ಲಿ ಹೆಂಗೆ ತಿನ್ನೋಕ್ಕಾಗುತ್ತೋ, ಯಾವ ರೀತಿ ತಿನ್ನೋಕ್ಕಾಗುತ್ತೋ ತಿನ್ಬಿಡಿ. ಯಾಕಂದರೆ ಕರಿಬೇವು ತಿನ್ನೋದ್ರಿಂದ ಕಣ್ಣಿಗೂ ಒಳ್ಳೆಯದು, ಸೊ ಕೂದಲಿಗೂ ಒಳ್ಳೆಯದು, ಸೊ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆಯಂತೆ. ಯಾಕಂದರೆ ಡೈರೆಕ್ಟಾಗಿ ತಿನ್ನೋಕ್ಕಾಗಲ್ಲ ಅಲ್ವಾ ಇದನ್ನು. ಸೊ ಇಂಡೈರೆಕ್ಟಾಗಿ ಈ ಥರ ಫ್ರೈ ಮಾಡಿಕೊಂಡು ನೀವು ಅಗಸೆ ಬೀಜದ ಜೊತೆ ಹಾಕ್ಕೊಳ್ಳಿ. ಸೊ ಕರಿಬೇವು ನೀವು ಆಲ್ಮೋಸ್ಟ್ ತಿನ್ನೋದಕ್ಕೆ ಟ್ರೈ ಮಾಡಿ. ಸೊ ಇದಕ್ಕೆ ಈ ಥರ ನೀವು ಕರಿಬೇವು ಫ್ರೈ ಮಾಡ್ಕೊಂಡ್ಮೇಲೆ ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಸೊ ಅದಾದಮೇಲೆ ಅಗಸೆ ಬೀಜನ ನೀವು ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ಫಸ್ಟು ಬರೀ ಅಗಸೆ ಬೀಜ ಅಷ್ಟೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸಿ ಮಾಡಿದ್ರೆ ನೀಟಾಗಿ ಸಣ್ಣ ಆಗಲ್ಲ. ಸೊ ಮೊದಲನೇದಾಗಿ ಬೀಜ ಹಾಕ್ಕೊಂಡು ನೀವು ಈ ಥರ ತರ್ತರಿಯಾಗಿ ಮಿಕ್ಸಿ ಮಾಡಾದಮೇಲೆ ಒಂದು ದೊಡ್ಡ ಬೌಲ್ ಆಗೋಷ್ಟು, ಇಡ್ಕಿ ತುಂಬ ಆಗೋಷ್ಟು, ಒಂದು ನಮ್ಮ ಹಿಡಿ ತುಂಬ ಆಗೋಷ್ಟು ಒಣ ಕೊಬ್ಬರಿನ ನೀವು ತರ್ತರಿಯಾಗಿ ಈ ಥರ ಮಾಡಿಕೊಂಡು ನೀವು ಹಾಕ್ಕೊಳ್ಳಿ. ಅದಾದಮೇಲೆ ಹುರಿದಿಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕಿ. ಸೊ ಮೆಣಸಿನ್ಕಾಯಿ ಹಾಕಿದ್ಮೇಲೆ ನೀವು ಒಂದು ಗಡ್ಡೆ ಬೆಳ್ಳುಳ್ಳಿನ ಸೋಸ್ಕೊಂಡು ಹಾಕ್ಕೊಳ್ಳಿ. ಹಾಗೇನೆ ಕರಿಬೇವನ್ನು ಹಾಕಿ. ಸೊ ಬೆಳ್ಳುಳ್ಳಿ ಎಷ್ಟು ತಿಂದರೆ ಅಷ್ಟು ಒಳ್ಳೆಯದು ಫ್ರೆಂಡ್ಸ್. ಸೊ ಬೆಳ್ಳುಳ್ಳಿ ತಿನ್ನೋದ್ರಿಂದ ತುಂಬ ಒಳ್ಳೆ ಪ್ರಯೋಜನಗಳಿದೆಯಂತೆ. ಅದಾದಮೇಲೆ ರುಚಿಗೆ ತಕ್ಕಂಡು ಉಪ್ಪು ಹಾಕಿ. ಸೊ ಅದಾದಮೇಲೆ ಈಗ ಮಿಕ್ಸಿ ಮಾಡ್ಕೊಂಬಿಡಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ಆಗಿಬಿಡ್ತು ಅಂತ. 10 ನಿಮಿಷನೂ ಆಗಲ್ಲ, ಅದಕ್ಕಿಂತ ಬೇಗನೆ ಆಗುತ್ತೆ.
ಸೊ ಇದು ನೀವು ಚಟ್ನಿ ಪುಡಿ ಬಂದ್ಬಿಟ್ಟು ದೋಸೆಗಾದರೂ ಹಾಕ್ಕೊಂಡು ತಿನ್ನಿ, ಆಮೇಲೆ ಇಡ್ಲಿಗೆ, ಹಂಗೆ ಬಿಸಿ ಬಿಸಿ ಅನ್ನಕ್ಕೆ, ಸೊ ಮೊಸರು ಜೊತೆ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ರೊಟ್ಟಿ ಜೊತೆ, ಇಲ್ಲಾಂದರೆ ಏನಾದ್ರು ಫ್ರೈ ಮಾಡಿದಾಗ ವೆಜಿಟೇಬಲ್ ಫ್ರೈ, ಸೊ ಅದ್ರ ಮೇಲೆ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಒಂದು 2 ಮಂತ್ಸ್ವರೆಗೂ ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಸೊ ಹಂಗೆ ಪ್ಲೀಸ್ ಫ್ರೆಂಡ್ಸ್, ಎಲ್ಲರಿಗೂ ಒಂದು ರಿಕ್ವೆಸ್ಟು, ಒಂದು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ನೋಡೋಗ್ಬೇಡಿ ಪ್ಲೀಸ್. ಹಾಗೇನೆ ಒಂದು ಲೈಕ್ ಕೂಡ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅವ್ರು ಕೂಡ ಈ ಹೆಲ್ದಿ ರೆಸಿಪಿನ ಟ್ರೈ ಮಾಡಿಬಿಟ್ಟು ನೀವು ಮನೇಲಿ ಟ್ರೈ ಮಾಡು ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.